ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಸುಪ್ರಿಯಾನ ಮದ್ವೆ ದಿವಸ ಆಕಿನ ಗಂಡ ಮನೆಗೆ ಕಳಿಸಿ ನಾವೆಲ್ಲರೂ ಮನೆಗೆ ಬಂದು ಮದ್ವೆ ಮುಗಿಸ್ಕೊಂಡ. ಪಾವ್ನೇರೆಲ್ಲರೂ ಮದ್ವೆ ಮುಗಿಸಿ ಅಲ್ಲಿಂದ ಮಂಟಪದಿಂದನ ವಾಪಸ್ ಊರಿಗೆ ಹೋಗಿದ್ರು. ಯಾಕಂದರೆ ಎಲ್ಲರೂ ಒಂದು ದಿವಸ ಎಕ್ಸ್ಟ್ರಾನ ಕ ಲಘುನ ಬಂದಿದ್ದರು ವಸ್ತಿಗೆ. ಹಾಗಾಗಿ ನೆಕ್ಸ್ಟ್ ಡೇ ಆಫೀಸ ಮತ್ತು ಹುಡುಗರು ಸ್ಕೂಲದ ಎಲ್ಲ ಇದ್ದು ಅನ್ನಂತಲೇ ಮದ್ವೆ ಮುಗಿಸಿ ಅಲ್ಲಿಂದನ ವಾಪಸ್ ಎಲ್ಲರೂ ಅವ್ರವ್ರ ಊರಿಗೆ ಹೋಗಿರು. ನಾವು ಅವತ್ತೆಲ್ಲರೂ ಅಂದ್ಕೊಂಡು ನೈಟ ಇನ್ನು ಐದು ದಿವ್ಸ ಸುಪ್ರಿಯಲ್ಲಿ ಒಬ್ಬಾಕೆ ಇರಬೇಕು ಮತ್ತು ಆಕಿ ಜೊತೆ ಸಾನುನ ಕಳಿಸಿದ್ದು, ಇಬ್ಬರೇ ಹೆಂಗಿರ್ತಾರೋ ಐದು ದಿವಸ ಅಂತ ಅಂದ್ಕೊಂಡಿದ್ದು. ಬಟ್ ಮತ್ತು ಬೆಳಿಗ್ಗೆ ಅವ್ರ ಅತ್ತೆ ಕಾಲ್ ಮಾಡಿ ಹೇಳಿದರು, ಮುಂದೆ ಅಮಾಶಿ ಬರ್ತೈತಿ, ಸೊ ಅಮಾಶಿ ಒಳಗಾಗಿನ ಐದು ನೀರು ಮಾಡಿಬಿಡೋನು ನಿಮ್ಮ ಮನ್ಯಾಗ ಇವತ್ತು ಮತ್ತು ವಾಪಸ್ ಕರ್ಕೊಂಡು ಹೋಗ್ರಿ, ಆ ನಂತರ ಅಲ್ಲಿ ನೀರು ಮುಗಿಸಿ ಮತ್ತು ರಾಹುಲ್ನ ಈ ಕಡೆ ಕಳಿಸಿ ಬಿಡ್ರಿ ಅಂತ ಹೇಳಿರು. ಇಲ್ಲೂ ಐದು ನೀರು ಅಲ್ಲೂ ಐದು ನೀರು ಒಂದೊಂದು ದಿವ್ಸನಾಗ ಮಾಡೋಣ ಅಂತ ಹೇಳಂತಲೇ ಮತ್ತು ನೆಕ್ಸ್ಟ್ ಡೇ ಅಂದ್ರೆ ಮಮ್ಮಿ ಪಪ್ಪ ಕೂಡಿ ಸುಪ್ರಿಯಾನ ಮತ್ತು ರಾಹುಲ್ನ ಕರ್ಯಾಕ ಹೊಂಟಿದ್ರು. ಸುಪ್ರಿಯಾಗಳು ಅತ್ತಿ ಮನ್ಯಾಗ ಕರ್ಯಾಕೆ ಬರೋದಿತ್ತಂದ್ರೆ ಹೋಳ್ಗೆ ಮಾರ್ಕ್ ಮಾಡ್ಕೊಂಡು ಬರ್ರಿ ಅಂತ ಹೇಳಿರು. ಬಟ್ ಇದು ಮದ್ವೆ ಗದ್ದಲ ಇನ್ನೂ ಅದ ಟೈರ್ಡ್ ಹೋಗಿರಲಿಲ್ಲ. ಇನ್ನು ಮತ್ತು ಹೋಳ್ಗೆ ಅದ ಎಲ್ಲಿ ಮಾಡೋದು ಬೇಡ, ಆಗಂಗಿಲ್ಲ ರೀ. ಮತ್ತು ನೆಕ್ಸ್ಟ್ ಈಗ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತು ರೋಹಿಣಿ ಮದ್ವೆ ಇತ್ತು, ಆ ಥರದ್ದೆಲ್ಲ ಓಡಾಡೋದಿತ್ತು. ಹಾಗಾಗಿ ನಾವು ವನದ ಹಣ್ಣಿನ ಬುಟ್ಟಿ ಮತ್ತು ವನ ಫರಾಳ್ ತೊಗೊಂಬರ್ತೇವಂತ ಹೇಳಿದ್ದು. ಹಾಗಾಗಿ ಆಯ್ತು ರೀ, ನಿಮ್ಗೆ ಏನು ಇಷ್ಟ ಆಗ್ತೈತೆ ಅದು ತೊಗೊಂಬರ್ರಿ, ಏನು ಇದು ಬೇಕು ಅಂತ ಏನಿಲ್ಲ, ಬಟ್ ಪದ್ಧತಿ ಪ್ರಕಾರ ಹೋಳ್ಗೆ ಬೇಕು ಅಂತ ಅಂದು ಇರಬೇಕು ಅಂತ ಅಂದಿರು. ಇರಲಿ ಅಡ್ಜಸ್ಟ್ ಮಾಡ್ಕೋತೀವಿ ಅಂದರು. ಹಾಗಾಗಿ ಇಲ್ಲಿ ಪಪ್ಪ ಒಂದು ಹತ್ತು ಡಜನ್ ಹೋ ಬಾಳೆಹಣ್ಣು ತಂದಿರು. ಸೊ ಅವನ ಹತ್ತು ಡಜನ ಬುಟ್ಟ್ಯಾಗ ಹಾಕಿ ಮಮ್ಮಿ ಅದು ಬುಟ್ಟಿ ರೆಡಿ ಮಾಡತ್ತಿರು ಅವರಿಗೆ ಕೊಡಾಕ. ಒಂದು ಸ್ವಲ್ಪ ದಿನ ಗ್ಯಾಪ್ ಇದ್ದಿತ್ತಂದ್ರೆ ಹೋಳ್ಗೆ ಅದ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಿದ್ದು. ಬಟ್ ಇದು ಎಲ್ಲ ಗಡ್ಬಡಿ ಗಡ್ಬಡಿ ಮತ್ತು ನೆಕ್ಸ್ಟ್ ಡೇನೇ ಇತ್ತು. ಇನ್ನು ನೆಕ್ಸ್ಟ್ ಡೇ ಸ್ವಲ್ಪ ದಿನಕ್ಕೆ ರೋಹಿಣಿ ಮದ್ವೆ ಇತ್ತು, ಅಲ್ಲಿ ಓಟ್ಯಾ ಓಡಾಡೋದಿತ್ತು. ಹಾಗಾಗಿ ಇನ್ನೂ ಕೆಲಸ ಭಾಳ ಇದಾವಂತಂದು ಹೋಳ್ಗೆ ಬ್ಯಾಡ ಅಂತ ಅಂದು. ಸೊ ಈಗ ಮಮ್ಮಿ ಎಲ್ಲ ಬಾಳೆಕಾಯಿ ಅವನ್ನೆಲ್ಲ ಬುಟ್ಟ್ಯಾಗ ಹಾಕಿ ಮತ್ತು ಜಂಪರ್ ಪೀಸ, ಉಡಕ್ಕಿ ಸಾಮಾನು ಮತ್ತು ಅಕ್ಕಿ ಮತ್ತು ಒಂದು ತೆಂಗಿನಕಾಯಿ ಇಷ್ಟನ್ನು ಎಲ್ಲನೂ ಹಾಕಿ ಇದನ್ನು ಬುಟ್ಟಿ ಕಟ್ಟಾತಿರು. ನಮ್ಮ ಸುಪ್ರಿಯಾಗ ಮತ್ತು ಸಾನ್ವಿಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ಕರ್ಯಾಕೆ ಬರಾತೀವಿ ಇವತ್ತನ ನೀವು ಬರೋದಾ ಅಂತ ಹೇಳಂತಲೇ ಭಾಳ ಖುಷಿಯಾಗಿತ್ತು. ಯಾವಾಗ ಬರ್ತೀರಿ, ಲಘು ಬರ್ರಿ ಅಂತ ಅನ್ನತಿರು. ಆಕಿಗೆ ಐದು ದಿವಸ ಒಬ್ಬಾಕೆ ಹೆಂಗಿರೋದಿತ್ತ ಅಂತ ಚಿಂತೆ ಹತ್ತಿತ್ತು. ಸಾನು ನಾವು ಇವತ್ತು ಸಾಯಂಕಾಲ ಕರ್ಕೊಂಬರೋರಿದ್ದು ಸ್ಕೂಲ್ ಸಲುವಾಗಿ, ನಾವು ಒಬ್ಬಾಕೆ ಐದು ದಿವ್ಸ ಹೆಂಗಿರಲಿ ಅನ್ನತ್ತಿರು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರ ಅತ್ತಿ ಮತ್ತು ಅಮಾವಾಸ್ಯೆ ಐತಿ, ಸೊ ಲಘು ಕರ್ಕೊಂಡು ಹೋಗಿ ಅರಿಶಿನ ನೀರೆಲ್ಲ ಮುಗಿಸ್ಬಿಡೋನು ಅಂತ ಅನ್ನಂತಲೇ ಇವತ್ತನ ಕರ್ಕೊಂಬರಾತಿದ್ದು. ಸೊ ಆಕಿಗೆ ಮತ್ತು ಸಾನುಗ ಇಬ್ರಿಗೂ ಖುಷಿಯಾಗಿತ್ತು ಮನೆಗೆ ವಾಪಸ್ ಬರಾಕ. ಯಾರಿಗಾದ್ರೂ ಹಿಂಗೆ ಇರ್ತೈತಿ, ತವ್ರ ಮನೆಗೆ ಬರೋದಂದ್ರನ ಭಾಳ ಖುಷಿ. ಮತ್ತು ಅದ್ರಾಗೂ ಇದು ಹೊಸವಾಗಿ ಮದುವೆ ಆಗಿರ್ತೈತಿ, ಮತ್ತು ಅಲ್ಲಿ ಎಲ್ಲರೂ ಅಷ್ಟು ಜಲ್ದಿ ಅಡ್ಜಸ್ಟ್ ಆಗಂಗಿಲ್ಲ, ಎಲ್ಲ ಹೊಸ ಮನೆ ಹೊಸ ಜನ. ಸೊ ಸ್ವಲ್ಪ ಟೈಮ್ ಹಿಡಿತೈತಿ ಅಡ್ಜಸ್ಟ್ ಆಗಾಕ.
ಸೊ ಸುಪ್ರಿಯಾ ಈಗ ಭಾಳ ಅಂದ್ರೆ ಭಾಳ ಖುಷಿ ಇದ್ದಳು. ಮತ್ತು ಬರ್ರಿ ಲಘು ಅಂತ ಹೇಳಿಳು ಫೋನ್ನಾಗ. ಹ್ಞೂ ಆಯಿತು ಬರ್ತೇವೆ ಮಧ್ಯಾಹ್ನ ತನಕ ಅಂತ ಮಮ್ಮಿ ಪಪ್ಪಾನು ಹೇಳಿರು. ಈಗ ಮಮ್ಮಿ ಎಲ್ಲ ರೆಡಿ ಮಾಡಿ ಇಡಾತಿರು. ನಮಗೂ ಮನ್ಯಾಗ ಎಲ್ಲರಿಗೂ ಸುಪ್ರಿಯಾ ರಾಹುಲ್ ಇಬ್ಬರು ಮತ್ತು ಮನೆಗೆ ಇವತ್ತು ಬರ್ತಾರನ ಅಂತಲೇ ನಮಗೂ ಎಲ್ಲ ಖುಷಿಯಾಗಿತ್ತು. ಸೊ ನಾವು ಅವ್ರನ್ನ welcome ಮಾಡೋಕೆ ವೇಟ್ ಮಾಡತ್ತಿದ್ದು ಎಲ್ಲರೂ. ನಮ್ಮ ರಿಯಾ ಒಟ್ಟು ಯಾರ ಏನೋ ಮಾಡಕ್ಕೆ ಹಿಡಿದ್ರಂದ್ರೆ ಅದನ್ನು ಹಿಂಗೆ ಜಗ್ಗೋದು ಮಾಡೋದು ಎಲ್ಲ ತೆಗ್ದು ತೆಗೆದು ಒಗೆಯೋದು ಇದನ್ನೇನು ಮಾಡೋಂಗಿಲ್ಲ. ಗಪ್ಪ ಕುಂತ ನೋಡ್ತಾಳು. ಏನು ಮಾಡತ್ತೀರಿ, ನಾನು ಮಾಡಲೇನಾ ಅಂತ ಅಷ್ಟೇ ಕೇಳ್ತಾಳು. ಬೇಡ ಸುಮ್ಮಿರು, ಕೈ ಹಚ್ಚಬೇಡ ಅಂತಂದು ಅಂದ್ರೆ ಗಪ್ಪ ಕುಂತಿರ್ತಾಳು. ಸೊ ಈಗ ಇಲ್ಲಿ ನಮ್ಮ ಮಮ್ಮಿ ಏನೇನು ಮಾಡತ್ತಾರ ಅದನ್ನೆಲ್ಲ ನೋಡ್ಕೊತ ಸುಮ್ಮ ಕುಂತು ಬಿಟ್ಟಳು. ಈಗ ನಮ್ಮ ಮಮ್ಮಿ ಬುಟ್ಟಿಗೆ ಎಲ್ಲ ಕಟ್ಟಿ ಕುಂಕುಮ ಅರ್ಶಿನ ಅದೆಲ್ಲ ಹಚ್ಚಾತಿರು. ಆಯಿ ನಾನು ಹಚ್ಚಿಲೇನಂತ ಕೇಳು, ಬೇಡಪ್ಪು ಗಪ್ಕೊಂಡು ಅನ್ನಂತಲೇ ಹ್ಞೂ ಅಂತಂದು ಸುಮ್ಮ ಕುಂತವ್ರ. ಆಯಿ ಏನೇನು ಮಾಡ್ತಾ ಅದನ್ನು ನೋಡ್ಕೊತ ಕುಂತೇಳು. ಈ ವಿಷಯದಾಗ ರಿಯಾ ಸಾನ್ವಿ ಮತ್ತು ರಿಷಿಕ್ಕಿಂತ ಜಾಸ್ತಿ ಶಾಣೆ ಅದಾಳು. ಸುಮ್ ಕುಂಡಂದ್ರೆ ಸುಮ್ ಕುಂತಾಳು. ನಮ್ಮ ಸಾನು ಮತ್ತು ರಿಷಿ ಹಾಗಿಲ್ಲ, ಇಬ್ಬರು ಏನು ಮಾಡಬೇಡ ಅಂತೇವೆ ಅದನ್ನ ಮಾಡ್ತಾರೆ. ನಾನು ಮಾಡ್ತೇನೆ ನಾನು ಮಾಡ್ತೇನೆ ಏನೇ ಮಾಡಕ್ಕೆ ಹಿಡಿದಂದ್ರೆ ಎಲ್ಲಾದ್ರಾಗ ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತ ಇಬ್ಬರು ಅಂತಾರೆ. ಬಟ್ ರಿಯಾ ಹಾಗಿಲ್ಲ, ಸುಮ್ ಕುಂತು ನೋಡ ಅಪ್ಪಿ ಅಂತಂದ್ರೆ ಸಾಕ, ಗಪ್ಪ ಕುಂತು ನೋಡ್ತಾಳೆ. ಈಗ ಅವ್ರ ಆಯಿ ಮಾಡೋದನ್ನೆಲ್ಲ ನೋಡ್ಕೊಂತ ಸುಮ್ಮ ಕುಂತು ಬಿಟ್ಟಿರು. ನಮ್ಮ ಮಮ್ಮಿ ಈಗ ಬುಟ್ಟಿ ಅದ ಎಲ್ಲ ಕಟ್ಟಿ ರೆಡಿ ಮಾಡಿರು. ಇನ್ನು ಮಮ್ಮಿ ಪಪ್ಪ ಇಬ್ಬರು ರೆಡಿ ಆದ್ರೆ ಅಷ್ಟು ಆಗ್ತೈತಿ. ಬೆಳಿಗ್ಗೆನ ಅವ್ರ ಅತ್ತಿ ಹೇಳಿದ ತಕ್ಷಣ ಕಾರ ಡ್ರೈವರ್ಗೆ ಕಾಲ್ ಮಾಡಿ ಹೇಳಿದರು ಬಾಡ್ಗಿದವ್ರಿಗೆ, ನಿಪ್ಪಾಣಿಗೆ ಹೋಗೋದು ಹೋಗೋದೈತಿ ಅಂತಂದ. ಸೊ ಇವ್ರ ಇಲ್ಲೇ ನಮ್ಮ ಮನೆ ಹತ್ತಿರ ಈಗಿನವ್ರ ಅವ್ರನ್ನ ಕರೆದಿರು. ಮತ್ತು ಪಪ್ಪ ಮಮ್ಮಿ ಮತ್ತು ಬರಬೇಕಾದ್ರೆ ರಾಹುಲ ಮತ್ತು ಸುಪ್ರಿಯಾ ಅವ್ರ ಮನೆಯಿಂದ ರಾಹುಲ್ ಕಡೆಯಿಂದ ಇನ್ನೊಬ್ರು ಯಾರೇ ಬಂದ್ರೆ ಬರ್ತಾರಂತಂದು ಅಷ್ಟೇ ಸ ಐದು ಜನಕ್ಕೆ ಆಗುವಷ್ಟು ಕಾರಷ್ಟು ಬುಕ್ ಮಾಡಿರು. ಸೊ ಈಗ ಅನ್ನ ಬುಟ್ಟಿ ತೊಗೊಂಡ ಕಾರ್ಗಡೆಗೆ ಇಡಾತಿದ್ದ. ಮತ್ತು ಅವತ್ತು ಮದ್ವೆ ದಿವಸ ಕೆಲವೊಂದು ಸಾಮಾನೆಲ್ಲ ಉಳಿದಿದ್ದು ಅವನು ಅವ್ರಿಗೆ ಕೊಡೋವಿದ್ದು. ಹಾಗಾಗಿ ಇವತ್ತು ಹೆಂಗೂ ಕಾರ್ ಖಾಲಿನೇ ಹೊಂಟೈತಿ, ಇವತ್ತನ ತೊಗೊಂಡು ಹೋಗ್ತಾರೋ ಅಂತಂದು ಕಾರ್ದಾಗನ ಎಲ್ಲ ಸಾಮಾನನ್ನು ಕೊಟ್ಟು ಕಳ್ಸಾತಿದ್ದು. ನಿನ್ನೆ ಆಕಿನ ಕಳಿಸಿ ಬಂದಾಗಿಂದ ಅಂತೂ ನಮ್ಮ ಮಮ್ಮಿ ಮನ್ಯಾಗ ಅಳ್ಕೊತನ ಕುಂತಿರು. ಎಷ್ಟು ಸಮಾಧಾನ ಮಾಡಿದ್ರೂ ಕೇಳಾಕಿಲ್ಲ. ಬಟ್ ಯಾರಿಗೆ ಆದ್ರೂ ಅದು ನೋವು ಆಗೇ ಆಗ್ತೈತಿ, ಪಪ್ಪಾಗದನು ಆಗ್ತೈತಿ. ಬಟ್ ಪಪ್ಪಾಗಳು ಅದನ್ನು ತೋರಿಸ್ಕೊಳಂಗಿಲ್ಲ, ಕಂಟ್ರೋಲ್ ಮಾಡ್ಕೋತಾರು. ಒಬ್ಬೊಬ್ರು ಅಳ್ತಾರೆ ಖರೆ, ಎಲ್ಲರ ಮುಂದೆ ಆತು ತೋರ್ಸಂಗಿಲ್ಲ. ಆದ್ರೆ ಮಮ್ಮಿಗಳು ಹಾಗಿಲ್ಲ, ಅಳ್ಕೊತ ಕುಂತು ಬಿಡ್ತಾರು. ಅವ್ರಿಗೆ ಸ್ವಲ್ಪ ದಿನ ಟೈಮ್ ಬೇಕಾಗ್ತೈತಿ ಇದು ಎಲ್ಲನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಮತ್ತು ಅಡ್ಜಸ್ಟ್ ಮಾಡ್ಕೊಳಕ್ಕೆ. ಸೊ ಫೈನಲಿ ಈಗ ಪಪ್ಪ ಮಮ್ಮಿ ಇಬ್ಬರು ಅವರಿಬ್ಬರನ್ನು ಕರ್ಕೊಂಬರಾಕ ಹೊಂಟಿರು. ನಮ್ಮ ರಿಯಾ ಇಲ್ಲಿ ಮಮ್ಮಿ ಪಪ್ಪಾಗ ಬಾಯ್ ಮಾಡಕ್ಕಂತ ಬಂದು ನಿಂತೇಳು. ಸೊ ಡ್ರೈವರ ಇವರ ಮನೆ ಹತ್ರನ ಪರಿಚಯ ಇರೋರ, ಹಾಗಾಗಿ ರಿಯಾನ ಆಟ ಆಡ್ಸಾತಿರು. ಸುಪ್ರಿಯಾ ಮತ್ತು ರಾಹುಲ್ ಬಂದ ನಂತರ ಅವ್ರನ್ನ ಹೆಂಗೆ welcome ಮಾಡಿದ್ದು, ಏನೇನು ಮಾಡಿದ್ದು ಮನ್ಯಾಗ ಅಂತ ಅನ್ನೋದನ್ನ ಎಲ್ಲನೂ ನೆಕ್ಸ್ಟ್ ಲಾಗ್ನ್ಯಾಗ ತೋರಿಸ್ತೇನೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾತೇನು. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ಲರೂ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.